Hi, welcome to my mini vlog. ನಾವೆಲ್ಲ ಹೋಗ್ತಾ ಇದೀವಿ ಅಂತ ಅಂದ್ರೆ, ನಾವು ಹೋಗ್ತಿರೋದು ನಮ್ಮ ಏರಿಯಾದಲ್ಲಿ ಒಂದು ಜಾತ್ರೆ ನಡೀತಿದೆ. ಸೊ ಜಾತ್ರೆ ನೋಡೋಕ್ಕೋಸ್ಕರ ನೋಡಿ ಮೂರ್ ಜನನು ಹೋಗ್ತಾ ಇದೀವಿ. ಫೈನಲಿ ನಾವು ಜಾತ್ರೆ ಹತ್ರ ಬಂದಿದೀವಿ. ಇವಾಗ ಗಾಡಿ ಪಾರ್ಕಿಂಗ್ ಮಾಡೋದಕ್ಕೋಸ್ಕರ ಪ್ಲೇಸ್ ಹುಡುಕ್ತಾ ಇದ್ದಾರೆ. ಯಾವ್ದೋ ನಮ್ಗೋಸ್ಕರನೇ ಪ್ಲೇಸ್ ಖಾಲಿ ಇದೆ ಅನ್ಸುತ್ತೆ, ಅದಕ್ಕೆ ನೋಡಿ ಹೋಗಿ ಪಾರ್ಕಿಂಗ್ ಮಾಡ್ತಾ ಇದ್ದಾನೆ ಇವಾಗ. ಅಯ್ಯಯ್ಯೋ, ನಾನು ಅಲ್ಲಿ ಪಾರ್ಕಿಂಗ್ ಮಾಡ್ತಾನೆ ಅನ್ಕೊಂಡ್ರೆ ಇವನು ಹೋಗ್ಬಿಟ್ಟಿದ್ ಯಾವ್ದೋ ಸಂದಿಯಲ್ಲಿ ಪಾರ್ಕಿಂಗ್ ಮಾಡ್ತಿದ್ದಾನೆ. ಎಷ್ಟು ಚೆನ್ನಾಗಿರೋ ಜಾಗ ಕೊಟ್ರು ಅಷ್ಟೇ ವೇಸ್ಟ್ ಇವನಿಗೆ. ಶರತ ತಗೊಡ್ತಾನೆ ಅದನ್ನ.
ಹ್ಞೂ, ಚೆನ್ನಾಗಿರುತ್ತೆ ಅಕ್ಕ, ತಲೆಗೆ ಹಾಕೊಂಬಿಡು.
ಸ್ಟಾರ್ಟಿಂಗ್ ಹಾಕೊಳ್ಳೋಣ.
ಸ್ಟಾರ್ಟಿಂಗ್ ಹಾಕೋಬೇಕಾ? ಆಮೇಲೆ ಹಾಕೋಬೋದಿತ್ತಲ್ಲ. ಅಲ್ಲಿ ನೋಡಿ, ಇದನ್ನ ಹಾಕು ಹಾಕು ಅಂತ ಹೇಳಿ ಕೊಡ್ಸೋದಿಕ್ಕೋಸ್ಕರ ಕರ್ಕೊ ಬಂದಿದ್ದಾನೆ. ಯಾವ್ ತಗೊಡ್ತೀಯ ಶರತ? ಹಾ, ಅದು ನನ್ನ ಫೇವ್ರೆಟ್.
ಬೇರೆ ಕೊಡಿ, ಲೈಟೇ ಬರ್ತಾ ಇಲ್ಲ ಇಲ್ಲಿ.
ಅರೆ, ಅದು ನೋಡು ಫ್ಲವರ್ದು.
ಹಾಕೋದಿತ್ತು ಇದು.
ಹಾ, ತಗೋ.
ಎಷ್ಟಿದೆ?
ವಿಡಿಯೋ ಹತ್ರನೇ ಕೈ ಹಿಡಿತಿದೆ. ಚೆನ್ನಾಗೈತಾ? ಚೆನ್ನಾಗ್ ಕಾಣಿಸ್ತಾ ಇಲ್ವಾ? ಅಯ್ಯೋ ಸಾರಿ, ಚೆನ್ನಾಗ್ ಕಾಣಿಸ್ತೈತಾ?
ಚೆನ್ನಾಗಿ ಕಾಣ್ತಾ ಇದೆನಾ?
ಎಷ್ಟಿದು? ಮೈ ಗಾಡ್, ಅದನ್ನ ಕೊಡಿಸ್ಬೇಕು ಅನ್ಕೊಂಡ, ಆದ್ರೆ ಏನ್ ಮಾಡೋಣ, ಇವನು ಕೊಡಿಸ್ಬೇಕು ಅನ್ಕೊಂಡ್ರೆ ಅದ್ರಲ್ಲಿ ಏನಿಲ್ಲ, ಲೈಟೇ ಬರ್ತಿಲ್ಲ.
ಲೈಟೇ ಬರ್ತಾ ಇಲ್ಲ.
ಆಕ್ಚುಲಿ ನಾವು ಗೇಮ್ಸ್ ಆಡ್ಬೇಕು ಅನ್ಕೊಂಡು ಹುಡುಕಿದ್ರೆ ಗೇಮ್ಸ್ ಇಲ್ಲ. ಆದ್ರೆ ಇವನು ಹೇಳ್ತಿದ್ದಾನೆ ಗೇಮ್ಸ್ ಹಾಕಿದಾರಂತೆ ಇಲ್ಲೆಲ್ಲೋ, ಎಲ್ಲಿದೆ ಅಂತ ಗೊತ್ತಿಲ್ಲ. ಇರು ಇರು ಇರು, ಒಂದ್ ಪಿಲ್ಲೋ ಬೇಕು, ಒಂದ್ ಪಿಲ್ಲೋ ಬೇಕು. ಫಸ್ಟ್ ಪಿಲ್ಲೋ ತಗೊಳ್ಳೋಣ. ಹಾ, ಇವೆಲ್ಲ ಇವಾಗ ಬೇಡ ನಮಗೆ, ಇದೆಲ್ಲ ಬೇಡ ನಮಗೆ. ಶರತ, ಆಕ್ಚುಲಿ ನನಗೆ ಬೇಕಾಗಿರೋದು ಅದು. ಅದು ನನ್ನ ಫ್ರೆಂಡಿಗೆ ಒಂದು ಪಿಲ್ಲೋ ಬೇಕಂತೆ, ಅದಕ್ಕೋಸ್ಕರ ಬಂದೆ. ಯಾ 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 ಸೂಪರ್. ಹೌದು, ಏನೋ ಹೇಳ್ತಿದ್ಯಾ? ಹೇಳು ಹೇಳು, ಯಾಕೆ ಸ್ಟಾಪ್ ಆದ?
ನೀವು ಫಸ್ಟ್ ಆಟ ಆಡೋಕ್ಕೋಸ್ಕರ ಬಂದಿರೋದಂತೆ, ಇವಾಗ ಪಿಲ್ಲೋಗೋಸ್ಕರ ಬಂದಿರೋದಂತೆ, ಇವಾಗ ನೆಕ್ಸ್ಟ್
ಇದು ನೋಡಿದ್ಮೇಲೆ ಪಿಲ್ಲೋಗೋಸ್ಕರ ಬಂದಿದ್ದು ನಾನು.
ನೆಕ್ಸ್ಟ್ ಏನಾದ್ರು ನೋಡಿದ್ರೆ ಅದಕ್ಕೋಸ್ಕರ ಬಂದಿರ್ತೀಯ.
ಫಸ್ಟ್ ಬಂದಿರೋದೇ ಗೇಮಿಗೋಸ್ಕರ ನಾನು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ಇಲ್ಲೊಂದು
ಅದೊಂದೇ, ಅದೇ ಎರಡಿದ್ಯಾ? ಚೆನ್ನಾಗ್ ಕಾಣಿಸ್ತಾ ಇದೆಯಾ?
ಚೆನ್ನಾಗಿ ಕಾಣ್ತೈತಲ್ವಾ?
ಚೆನ್ನಾಗ್ ಕಾಣಿಸ್ತೈತಾ? ತಗೊಳ್ಳ. ಎಷ್ಟು ಅಣ್ಣ ಇದು? 100 ರೂಪಾಯಿ ಶಿಷ್ಯ ಅಂತ ಅಂದ್ರೆ ಇವನಿನ್ನೂ ಚೈಲ್ಡ್, ಅದಕ್ಕೆ ಬರೀ ಚೈಲ್ಡ್ ತರನೇ ಐಟಮ್ಸ್ ನೋಡಕ್ ಹೋಗ್ತಾನೆ.
ಆನ್ ಮಾಡ್ಕೊಂಡಿದ್ಯಾ?
ಎಸ್, ಆಫ್ ಕೋರ್ಸ್.
ಓಕೆ.
ಇವನ್ ಮೈಕೆ ಆನ್ ಮಾಡ್ಕೊಂಡಿಲ್ಲ ಗೈಸ್.
ಮೈಕ್ ಆನ್ ಎಲ್ಲಿ ಮಾಡೋದು?
ಆ, ಇನ್ನೊಂದ್ಸತಿ ಹೇಳು.
ಆನ್ ಆಯ್ತು, ಇವಾಗ ಮಾತಾಡ್ರಿ.
ಹಾ.
ಓ, ಜನ ಸಾಗರ.
ಯಾ ಯಾ ಯಾ.
Hi, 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 hi.
ಹಾಯ್.
ಹಿತೇಶ್ ಹೋಗಿ ಊಟ ಇಸ್ಕೋ.
ಎರಡು ತಟ್ಟೆ ಇಸ್ಕೊಂಬ.
ಅವ್ನ್ ತಿನ್ನಲ್ಲ. ಇಲ್ಲೇನು ಇಲ್ಲ, ಇಲ್ಲೇನ್ ಹಿಂಗ್ ಕರ್ಕೊಂಡ್ ಹೋಗ್ತಾ ಇದೀರಾ?
ಹೋಗೋಣ ನಂಗೆ.
ಅಲ್ಲ, ಜಾತ್ರೆ ನಡೀತಿರೋದು ಈ ಕಡೆ, ಇವ್ರು ಕರ್ಕೊಂಡ್ ಹೋಗ್ತಾ ಇರೋದು ಈ ಕಡೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನ್ದಕ್ಕೆ?
ಅವೇನೋ ಗೇಮ್ ಗೇಮ್ ಐತಂತಲ್ಲಪ್ಪ.
ಎಲ್ಲ ಐತೆ?
ಮತ್ತೆ ಕಣ.
ಮಕ್ಳು.
ಇದು ತಿಂದ್ಯಾ?
ಟ್ವಿಸ್ಟರಾ? ಬಾ ತಿನ್ನೋಣ. ಅಂಕಲ್ ಇವನು ಕುಬೇರ ಅನ್ನಂಗ್ ಕಾಣಿಸ್ತಾನೆ ಅಂತ ಅನ್ಸುತ್ತೆ.
ಇವಳ
ಅಂಕಲ್ ಶರತ್ತನ್ ಬಿಡ್ತಾನೆ ಇಲ್ಲ guys.
Video ಮಾಡ್ತಾರಂತ ಅವ್ರು ಜಾಸ್ತಿ ಮಾಡ್ತಾವ್ರೆ, ನೀ ಸುಮ್ಮನೆ.
ಕೊಟ್ಬಿಟ್ರೆ ನಾನಂತೂ ತಾಯಿ ಗುಣ.
ಒಳ್ಳೆ ಸರಿ ಹೋದ. ಇಲ್ಲ ಅಂದ್ರೆ ಇವಳು 10 ರೂಪಾಯಿ ಕೊಟ್ಬಿಟ್ಟು.
ಏಳು 10 ರೂಪಾಯಿ ಕೊಟ್ಬಿಟ್ಟು.
ನಿಂದು ತಾಯಿ ಗುಣ.
ಅಯ್ಯೋ, ಅಜಯ್ ಮಾಡ್ದು.
ಮುಂಡೆ 20 ನಿಮಿಷ ಎಲ್ಲಿ ನಾಯಿ?
ಇಲ್ಲೇ ಐತೆ ಅಂಕಲ್, ಎತ್ಕೊಂಡ್ ಹೋಗಿಲ್ಲ, ಇಲ್ಲೇ ಐತೆ ನಾಯಿ. ಅವ್ರ ಓನರ್ ಕೇಳ್ತಾ ಇದಾರೆ, ಯಾರ್ದು, ಎಲ್ಲಿ ನಾಯಿ ಅಂತ ಹೇಳ್ಬಿಟ್ಟು.
ಏನು ಮಾಡಲ್ಲ, ಯಾಕಂದ್ರೆ ಅಕ್ಕ ತಂಗಿದಿರು.
ಆದ್ರೂ ನೀನು ಸೂಪರ್ ಆಗಿದೆ ನೀನು.
ನಮ್ಮನೆ ಕೊಡ್ತೀಯಾ? ನಮ್ಮನೇಲೆ ಐತೆ ಬೀಗಲ್, ಬೇಡ.
ಅದು ಮಾತಾಡೋದು ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಟ್ವಿಸ್ಟರ್ ಅಣ್ಣ.
ಏನಪ್ಪ ಎಲ್ಲ
ಹುಡ್ಗಿಯಾಗಿ ನಾನ್ ತಗೋತಾ ಇದೀನಿ, ಹುಡುಗರಾಗಿ ಇವ್ರು ತಗೋಬೇಕಾಗಿತ್ತು ಆಕ್ಚುಲಿ.
ತಿನ್ನಕ್ ಆಗ್ತಾನಿಲ್ಲ.
ಇದನ್ನ ತಗೊಂಡು ಆಟ ಆಡಿ ಎಷ್ಟೋ ವರ್ಷಗಳೇ ಆಗೋಗಿತ್ತು.
ಇವನ್ ತಗೊಂಬಂದಿರೋದು.
ಇವನ್ ತಗೋ ಬಂದಿರೋದು.
Congratulation brother, congratulation. Okay.
ಅಂತ ವೇಸ್ಟ್, ಇವನು ಏನು ಆಡೋದಿಲ್ಲ.
ಈಗ ಉಪ್ಪಿನಕಾಯಿ ಡಬ್ಬ ಬೇಕಾ?
ಏನ್ ಅನ್ನಿಸ್ತೈತೆ? ಇರ್ಲಿ ಹೇಳು.
ಚೀಪ್ ಅನ್ನಿಸ್ತೈತೆ ತುಂಬಾ.
ಎಷ್ಟು ಚೀಪ್ ಅನ್ನಿಸ್ತೈತೆ.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಉಪ್ಪಿನಕಾಯಿ ಡಬ್ಬ.
ನನಗ್ ಬೇಡ, ನಿನಗೇನಾದ್ರು ಬೇಕಾ? ಎಷ್ಟು ಕೇಳೋಣ ಇದು. ಆಂಟಿ ಎಷ್ಟಿದು? 350? 350 ಅಂತೆ.
ಯಾವ ಇದು?
ಬರ್ತಾ ಇಲ್ಲ.
ನೋಡಕ್ಕ.
ಅಣ್ಣ ಅವ್ರು ಫುಲ್ ಜಗಳ ಆಡ್ತಿದ್ದಾರೆ. ಅಲ್ಲಿ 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 ತೋರ್ಸು, ಅಲ್ಲಿ ಅಲ್ಲಿ ಅಲ್ಲೇ ಬೊಬ್ಬಲು ತಿನ್ಬೇಕಾದ್ರೆ.
ಬೇಡ.
ಬರೀ ಇಂಥದೆಯಾ.
ಏನೋ ಓದ್ತಾವಳ, ಯಾವ್ದು ತಗೊಳ್ಳಿ ಅಂತ. ಸಿಗ್ತಾ ಇಲ್ಲ. ಆ ಮಗು ಇವ್ರು ತಗೊಳ್ತದ ಇಲ್ಲ ಅಂತ ಕಾಯ್ತಾ.
ಇವನೇ ಗಾಯ್ಸ್ ಕೇಕ್ ಬೇಕು ಅಂತ ಅಂದ, ತಗೊಂತಾ ಇದ್ದಾನೆ ಫ್ರೆಂಡ್.
ನಾವಂತೂ ಇದು ತಗೊಂಡ್ವಿ.
ಕಸಾಯ ಒಂಥರ ಕೊಟ್ಬಿಟ್ಟು ಮತ್ತೆ ಹಿಂಗ್ ಕೊಡೋದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಏನೇ ಮಾಡಿಲ್ಲ, ಹೊಡಿತಾ ಇರೋದು.
ನೀವು ಪೇ ಮಾಡ್ದೆ ಇದೆಯಲ್ಲ ಚೀತು ಕಳ್ಳ, ದುಡ್ಡನ್ನ ಪೇ ಮಾಡದೆ ಹೋಗ್ತಾ ಇದ್ದಾನೆ. ತಗೊಂಡ್ಮೇಲೆ ಇಷ್ಟೊಂದ್ ಆಯ್ತಾ ಅಂತ ಯೋಚನೆ ಮಾಡ್ತಿರೋ ಅಂತ ವ್ಯಕ್ತಿ ಇವನು. ಸುಮ್ನೆ ತಿನ್ನೋದಿಲ್ಲ ಪಾಪ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಹೇಳ್ಬೇಕು ಅಂದ್ರೆ ನಾಳೆ ಅಂತ ಇರೋದು ಜಾತ್ರೆ, ಇವರೆಲ್ಲ ಇವತ್ತೇ ಕರ್ಕೊ ಬಂದ್ಬಿಟ್ಟಿದ್ದಾರೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಹೇಳು ಹೇಳು.
ಏನೇನಿದೆ ಅಂತ ನೋಡ್ಕೊಂಡು ಹೋಗೋಕ್ ಬಂದಿರೋದು. ನಾಳೆ ಇನ್ನ ಇಬ್ರು ಕರ್ಕೊಂಡ್ ಬಂದ್ಬಿಟ್ಟು ಶಾಪಿಂಗ್ ಮಾಡೋದು.
ಓಹೋ, ಇಷ್ಟೊಂದ್ ದೊಡ್ಡ ಪ್ಲಾನಿಂಗ್ ಬೇರೆ ಇಟ್ಕೊಂಡಿದ್ಯಾ ನೀನು. ಗೇಮ್ ನ ಮಾತ್ರ ಕರ್ಕೊಂಡ್ ಹೋಯ್ತವ್ನೆ.
ಇವನಿಗೆ 7th ಅಂತೆ, ಇವನಿಗೆ ಮೂರನೇ ಕ್ಲಾಸ್ ಅಂತ ಹೇಳ್ಬಿಟ್ಟು ಕಳ್ಸೋಣ.
ಹಾ, ಎಷ್ಟನೇ ಕ್ಲಾಸ್ ವರೆಗ್ ಬಿಡ್ತೀರ ಅದನ್ನ?
ಮೂರನೇ ಕ್ಲಾಸ್ ಒಳಗಡೆ ಬಿಡ್ತಾರಂತೆ, ಇವನಿಗೆ ಮೂರನೇ ಕ್ಲಾಸ್ ಅಂತ ಹೇಳ್ಬಿಟ್ಟು ಬಿಡೋಣ.
ನಾನು ಇನ್ನು LKG ಅಂತ ಹೇಳ್ಬಿಟ್ಟು ಹೋಗೋಣ.
ನೀನು ಏ ನೀನೊಂದು 7 ಅಂತಂದ್ರೆ ಬಿಟ್ಟು.
ಬಿಡ್ತಾರಾ?
ಅದೇ.
ಅದೆಲ್ಲ ಬೇಡ ನಮಗೆ, ನಾವ್ ಹೋಗ್ಬೋದಾ ಕೇಳೋಣ ಇರಿ. ಅಂಕಲ್ ಎಷ್ಟದು?
7ನೇ ಕ್ಲಾಸ್ ಬಿಡ್ತಾರಾ ಇಲ್ವಾ? ನನಗೆ ಇಷ್ಟು ಚೀಪ್ ಅನ್ನಿಸ್ತು ಅಂದ್ರೆ
ನನಗೆ ಎಷ್ಟು ಚೀಪ್ ಅನ್ನಿಸ್ತಿದೆ ಅಂದ್ರೆ ಗಾಯ್ಸ್, ಕರ್ಕೊಂಡ್ ಬಂದನ ಬೇಜಾರ್ ಮಾಡ್ತಾ ಇದ್ದಾರೆ.
ಈ ಮೂವಿ ಇದೆಯಲ್ಲ, ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ. ಈ.
ಒಂದು ದೊಡ್ಡ ಬ್ಲಾಗರ್ ಆಗ್ಬೇಕಂತ ಇದ್ದಾನೆ ಇವನು. ಆಕ್ಚುಲಿ ಸ್ವಲ್ಪ ದಿನದಲ್ಲಿ ಆಯ್ತಾನೆ ಕೂಡ, ಆದ್ರೂ ಒಂದು ಕ್ಯಾಮ್ರಾ ನ್ಯಾಯವಾಗಿ ಇಳಿಯಂಗಲ್ಲ. ಥು.
ತುಂಬಾ ದೊಡ್ಡವಾಗೋದು. ಶರತ್ ಎನ್ ದೇವಾಡಿಗ ಅಂತ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ.
ಓಹೋ, ಆಮೇಲೆ
ಇಲ್ಲಿ ಪಕ್ಕದಲ್ಲಿ ಬೆಲ್ಲಿರುತ್ತೆ, ಅದು ಅದು ತೆಂಗಿನಕಾಯಿ ಹಾಕ್ತಿರೋದು, ತೆಂಗಿನಕಾಯಿ ಎತ್ಕೊಳ್ಳೋದಂತೆ. ಅದು ಇಲ್ಲ ನಮ್ಗೆ.
ಇನ್ನೇನದು?
ನೋಡಿ
ಚಪ್ಪಾಳೆ. ಬರೀ ಅವ್ರ ಹುಡುಗಿಗಾದ್ರೆ ಸೆಲೆಕ್ಟ್ ಮಾಡ್ತಾನ ಅವನು.
ನಮ್ಮ ಹುಡುಗಿ ಓಡಬಿಟ್ಟವ್ರೆ, ಅವ್ರು ಹುಡ್ಕೊಂಡ್ಬಿಟ್ಟು ಓಡೋಗ್ಬಿಟ್ಟವ್ರೆ.
ಹಾಕ್ತೀನಿ ಹಾಕ್ತೀನಿ ಇದನ್ನೆಲ್ಲ ಮುಂದೆ ಇರ್ಲಿ ಬಿಡು. ಗಲೀಜಾಗ್ಬಿಡುತ್ತಲ್ವಾ?
ವಾಶ್ ಮಾಡೋದು
ಏನ್ಕದು? ಇದೊಂದ್ ಕೊಡಿ ಇದು.
ಹುಡುಗಿರುದಾ?
ಈ ಕೋಲು ಎಲ್ಲ ಹಾಕ್ತೀಯಾ?
ಕೂದಲು ತುಂಬಾ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಅವ್ನು ಹೈಲೈಟ್ ಮಾಡಿ ಸ್ವಲ್ಪ.
ಇವತ್ತೇನ್ ಗೊತ್ತಾ, ನೀನೇನ್ ವಿಡಿಯೋ ಮಾಡ್ತೀಯ ಅದನ್ನೇ ಎಡಿಟ್ ಮಾಡೋದು ನಾನು. ಇಲ್ಲಿಂದ continuation. Yeah, 100% sure. Guys, ನಾನು ಒಬ್ಳಿದೀನಿ, ಅನ್ನೋ ಒಂಚೂರು ಜ್ಞಾನ ಇಲ್ಲ ಗೈಸ್. ಬರೀ ಇವ್ರನ್ನ ಹುಡ್ಕೋದೇ ಆಗೋಗೈತೆ ನಾನು. ಅದೆಲ್ಲ ಅವ್ರೋ ಗೊತ್ತಿಲ್ಲ, ಬರೀ ಇವ್ರನ್ನ ಹುಡುಕೋದೇ ಆಗೋಗೈತೆ ನಾನು. ಅದ್ ಯಾವ ಹುಡುಗಿರ್ನ ನೋಡ್ಕೊಂಡು ಅದೆಲ್ ಸೇರ್ಕೊಂಡ್ರೋ ಗೊತ್ತಿಲ್ಲಲ್ಲ. ಮಾಡೋ ಕೆಲ್ಸ ಎಲ್ಲ ಒಂದೆರಡಲ್ಲ ಗೈಸ್. ಅದ್ ಯಾವ ಹುಡುಗಿ ಹಿಂದೆ ಹೋದ್ನೋ ಏನೋ.
ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ನೋಡಿ ಗೈಸ್, ಅಲ್ಲಿದ್ದಾರೆ ಸಿಗಾಕೊಂಡ್ರು ಅವ್ರು. ನಾನು ಹುಡುಕ್ಲಿ ಅಂತ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ರು. ಈಗ ಅವರೇ ಕಳ್ಳನ್ ಮಕ್ಕಳು ಸಿಗಾಕೊಂಡ್ರು.
ಅದೇ ಯಾವ್ದು ಸಾಂಗ್.
ಅಂಕಲ್, ಎಷ್ಟಿದೆ ನೀರು?
ಅಂಕಲ್ ಈಗ ಬಟ್ಟೆ ಬೇಕು ಅಂಕಲ್. ಎಷ್ಟೊಂದು ದೊಡ್ಡದಾಗಿದೆಯಲ್ಲ ಬೇಬಿ ಬಟ್ಟೆ ಇಕ್ಕೋಬೋದಾ? ಎಷ್ಟ್ ಬಟ್ಟೆ ಇಕ್ಕೋಬೋದಾ? ಚೆನ್ನಾಗೈತೆ ಒಂಥರ. ಶರತ, ನಿಮ್ ರೂಮ್ ಫ್ರಿಜ್ ಬೇಕಲ್ಲ ತಗೊಳ್ಳೋ. ವಾಷಿಂಗ್ ಮಿಷಿನ್ ಇಲ್ಲ ಇಲ್ಲ ಅಂಕಲ್ ಹತ್ರ. ಅಂಕಲ್ ಎಲ್ಲ ಐಟಮ್ ತಂದ್ರೆ ವಾಷಿಂಗ್ ಮಿಷಿನ್ ಅಲ್ಲಿ ಇಟ್ಟಿದ್ದಾರೆ. ಶಾಪಿಂಗ್ ಮಾಡಕ್ಕೆ ಯಾವ ಮಾಲ್ಗೆ ಹೋಗೋಣ? ತಗೋ ನಿಮ್ಮ ವೈಫೈ ಬಟ್ಟೆ ಲಗೇಜ್ ಪ್ಯಾಕ್ ಮಾಡ್ಕೊಂಡು. ಶರತ್, ರೂಮ್ಗೆ ಪ್ಲೇಟ್ಸ್ ಎಲ್ಲ ಬೇಕಾ? ಹಿಂಗೆ ಫೋನಿಗೆ ಅದೊಂದಲ್ಲ.
A few moments later.
Shopping ಮಾಡೋದ್ರೊಳಗಡೆ ನಮ್ದು ಎಲ್ಲಾ ದೇವರೆಲ್ಲ ತಗೊಂಡ್ ತಗೊಂಡ್ ಹೋಗ್ತಾರೆ.
ರಿಯಾಕ್ಷನ್ ನೋಡಿ, ಆ ಬಜ್ಜಿ ಎಷ್ಟೊಂದು ಕೊಟ್ಬಿಟ್ಟವ್ರೆ.
ಎಷ್ಟು ತಗೊಂಡೆ?
10 ರೂಪಾಯಿ ಇನ್ನೆಷ್ಟು ಕೊಡ್ತಾರೆ?
ಒಂದು ಹುಡುಗಿ ನೋಡಿದೀವಿ, ಅದೇ ಇವನಿಗೆ ಹುಡುಗಿ ನೋಡಿದ್ವಿ, ಮದುವೆ ಆಗ್ತಾನೆ ಅಂತ ನೋಡೋಣ.
ಇವಳನ್ನ ಮದ್ವೆ ಆಗ್ತಾನಂತೆ. ಹಾಗಂದ್ರೆ ಯಾವ ಮಟ್ಟಕ್ಕೆ ಬರ್ಗೆಟ್ಟಿದ್ಯಾ ನೀನು?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅವ್ರನ್ನೇ ಕೇಳೋಣ, ಹೆಣ್ ಕೊಡ್ತಾಳ ಇಲ್ವಾ ಅಂತ. ಹಾ ಹಾ, ನೀವೇ ಕೇಳಿ ಅಣ್ಣ, ಮದ್ವೆ ಆಗ್ತಾನಂತೆ, ಹೆಣ್ ಕೊಡ್ತಾರಂತೆ. ಇಬ್ರು ಹೆದ್ರು ಹೋಗ್ಬಿಡ್ರೆ.
ಏ, ಸುಳ್ಳು ಬೇಡ.
ಇಲ್ಲ, ಈ ಹುಡುಗಿಗೆ ಏನ್ ಕೊಡ್ಸು?
ಬ್ರೇಕಪ್ ಆಯ್ತು, ಬ್ರೇಕಪ್ ಆಯ್ತು. ನಾನು ಹೆಸರು
ನಾನು ಹೇಳ ಹುಡುಗಿ ಹೆಸರು, ನಾನು ಹೇಳ ಹುಡುಗಿ ಹೆಸರು, ನಾನು ಅವ್ರ ಹುಡುಗಿ ಹೆಸರು ಹೇಳ್ತೀನಿ.
ಹೆಸರು.
ಹೇಳೇನೋ? ನಿಜ ಹೇಳು, ಹೇಳ. ನೀನ್ ಹುಡುಗಿ ಹೆಸರು ಹೇಳ.
ಫುಲ್ ಫ್ರೆಂಡ್ ಆಗುತ್ತೆ, ಹುಡುಗಿ ಗೊತ್ತಾಗುತ್ತೆ.
ಹೇಳು, ಹೇಳ.
ಯಾವುದು?
ವಾ.
ಒಂದೇ ಗೊತ್ತಲ್ಲಿ.
ವಾ.
ಅದ್ಯಾವ್ದೋ ಗಂಡನ ಯಾರೋ
ಏ, ಅದೆಲ್ಲ ಓಲ್ಡ್ ಲವ್, ಇವಾಗ ಟ್ರೂ ಲವ್ ಅವ್ರದ್ದು. ಒಂದೇ ಕ್ಲಾಸ್ ಲವ್ ಈಗ. ಅದೇ ಒಂದೇ ಒಂದೇ ಲವ್ವಾ?
ಏಳನೇ ಕ್ಲಾಸ್ಗೆ ಏಳು ಲವ್ ಮಾಡೋನು.
ಅಣ್ಣ, ನಮ್ಮನ್ನ ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬಾಯ್, ಚೈಲ್ಡ್ಗಳ ಜೊತೆ ಬಂದ್ರೆ ಚೈಲ್ಡ್ ಸವಾಸನೆ ಆಗೋಗೈತೆ ಕಣಪ್ಪೋ. ದೊಡ್ಡ ಚೈಲ್ಡ್ ನನ್ ಮಗ ಇವನು, ಚೈಲ್ಡ್ಗೆ ಚೈಲ್ಡ್ ಇವನು.
ಏ ತೇಜು, ಕೊಡ್ಸ, ನಾನು ನಿನ್ನ ಸೇರ್ಸ್ಬಿಟ್ಟು. ಹಂಗಿದ್ರೆ ಮನೇಲಿ ಅಳ್ತಾ ಇರ್ತಾಳೆ, ಆಟ ಆಡ್ಕೊಳ್ಳಿ.
ನಂಗೆ ಆಟ ಓಡ್ಸಕ್ಕೆ ಬರೋದಿಲ್ವಲ್ಲ.
ನಾನ್ ಕರ್ಕೊಂಡ್ ಹೋಗ್ತೀನಿ ಬಿಡಿ, ಈಗೆಲ್ಲ ಆಟೋದಲ್ಲಿ ಹೋಗೋಣ.
ಏ, ಅವಳಿಗೆ ಆಟ ಓಡ್ಸಕ್ ಬರಲ್ಲ ಅಂತೆ. ಏನ್ ಮಾಡ್ತೀಯ? ನಾನು ನಿನ್ನ ಸೇರ್ಬಿಟ್ಟು ಈ ರಿಮೋಟ್ ಕಾರೆಲ್ಲ ಅವಳು ಕೂತ್ಕೊಳ್ಳಿ.
ನಾವು ಮನೆ ಕೂತ್ಕೊಂಡು
ರಿಮೋಟಲ್ಲಿ ನಾವು
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನನ್ನನ್ ಕೂರ್ಸ್ಕೊಂಡು ಹೋಗೋದಕ್ಕೆ ಈ ಕಾರ್ ತಗೋತಾರಂತೆ.
ಬೇಕಾ?
ಬೇಡಪ್ಪ ನಂಗೆ. ಏ, ಇರ್ಲಿ, ಪರವಾಗಿಲ್ಲ, ಪರವಾಗಿಲ್ಲ ಶರತ್, ಪರವಾಗಿಲ್ಲ. ನಾನ್ ನಡ್ಕೊಂಡೇ ಹೋಯ್ತೀನಿ, ನನ್ ಕಾಲ್ ಚೆನ್ನಾಗಿದೆ.
ಇಲ್ಲ, ಈ ಪಪ್ಪನ್ ಫೋನ್ ಹಾಕ್ಬಿಡ್ತೀನಿ, ಹಂಗೆ ಅವ್ನು ಹಂಗೆ ಮನೆಗೆ.
ಪರವಾಗಿಲ್ಲ, ನಾನ್ ನಡ್ಕೊಂಡೇ ಹೋಗ್ತೀನಿ. ಶರತ ಫುಲ್ಲು ಬ್ರಷ್.
ಇಲ್ಲ, ಸಿಕ್ಕಿಲ್ಲ. ಹಾಕ್ಬೇಡ.
ಏನ್ ಮಾಡ್ಬೋದು? ನಾನು ಹಾಕಿ ಹಾಕ್ತೀನಿ. ನೆವರ್ ನೆವರ್, ಚಾನ್ಸೇ ಇಲ್ಲ ಅದೆಲ್ಲ. ನಮ್ದು ವ್ಲಾಗ್ ಅಂದ್ರೆ ವ್ಲಾಗ್ ಅಷ್ಟೇ. ಅವ್ರು ಹಾಕ್ಬಿಡಿ ಅಂತಾರೆ ನೋಡಿ. ವಿಡಿಯೋ ಯಾಕೆ ಮಾಡ್ತಾರೆ? ನಾವು ಮಾಡೋದೇ ವಿಡಿಯೋ ಹಾಕೋದಕ್ಕೋಸ್ಕರ. ಅದೆಲ್ಲ ನಮಗೆ ಗೊತ್ತಿಲ್ಲ. ಜನಕ್ಕೆ ನಿಜಾಂಶ ತೋರಿಸ್ಬೇಕು ಗಾಯ.
ನಂಜುಂಡಣ್ಣ ಬಂದಿದ್ರೆ ಪರವಾಗಿಲ್ಲ.
ಯಾರು ಯಾರು?
ನಂಜುಂಡಣ್ಣ.
ಇಲ್ಲಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನೋ ನೋಡ್ತಾ ಇದ್ದು, ಬಟ್ ಆದ್ರೆ ಇಲ್ಲೊಂದ್ ಪ್ರೇಮ್ ಕಹಾನಿ ತೋರಿಸ್ಲಾ?
ಯಾವ್ದು ಇದು? ಅಷ್ಟು ಚೆನ್ನಾಗಿದೆ.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಆಂಟಿ ಮನ್ಸಿನ ಮಾತಿಗೆ ಏನಿರುತ್ತೆ ಹೇಳು? ಆಂಟಿ ಫುಲ್ ಗರಂ ಆಗ್ತವ್ರೆ. ಬೇಡ, ಎದ್ದಡಿ ಶರತ. ಪಿಲ್ಲೋ ಕೊಡಿ, ಬ್ಲಾಕ್ ಕಲರ್ ಅದು.
ಬ್ಲಾಕ್ ಕಲರ್ ಚೆನ್ನಾಗಿಲ್ಲ.
ನನ್ ಫೇವ್ರೇಟ್ ಕಲರ್ ಅದು.
ನಿನಗೆ ಫೇವ್ರೇಟ್, ಅವನಿಗೆ ಫೇವ್ರೇಟ್ ಆಗುತ್ತಾ? ಅದ್ ತಗೋ. ಇತ್ತಗೋಣ. ಕರಡಿ ಅಲ್ಲ, ಹುಲಿ, ಸಾರಿ.
ಅದು ಹುಲಿನ ಕರಡಿನ?
ಕರಡಿ ಇಲ್ಲ ಐತೆ ನೋಡು.
ಫ್ಲಾಶ್ ಔಟ್.
ಓ.
ಇದು ತಗೊಳ್ಳೋಣ ಶರತನು.
ಆಯ್ತು, ನಿನ್ ಡೌ ಕೊಡ್ತೀಯಾ?
ಅವ್ರ ಹುಡುಗಿ.
ನಿನ್ ಡೌ ಕೊಡ್ತೀಯಾ? ನಾನು ಕೊಡ್ತೀನಿ, ಪಕ್ಕ ಕೊಡ್ತೀನಿ. ತಗೊಂಡೋಗ್ ಕೊಡ್ಬೇಕು. ಆಮೇಲೆ ನೀನೇ ಇಟ್ಕೋಬಾರ್ದು. ಇಟ್ಕೋತೀಯಾ? ಅಲ್ಲ, ಸಾರಿ, ಕೊಡ್ತೀಯಾ? ಹಾ, ಇಲ್ಲಿ ಚೈಲ್ಡ್ ಅಲ್ಲೋ ಇವಳು. ಇವನ್ ಕರ್ಕೊಂಡ್ಬಂದು ಇಷ್ಟು ಚೀಪ್
ಅನ್ನಿಸ್ತು.
ಎಲ್ಲಿ ಸಿಕ್ ನಿಂಗೆ?
ಅದನ್ನೇ ಎತ್ಕೊಂಡೆ, ಅದಕ್ಕೆ ಅವ್ರು ಈಸ್ಕೊಂಡ್ರು. ಗೈಸ್ ನೋಡಿ ಬಾಯ್ಸ್, ಯಾವ್ದೋ ಹುಡುಗಿ ಸಿಕ್ಕುದ್ಲು ಅಂತ ಹುಡುಗಿ ಹತ್ರ ಮಾತಾಡ್ಕೊಂಡು ಹೋಯ್ತವನೆ.
ತಮ್ಮನ್ನ ಬಿಟ್ಟೋಗಿದ್ದಾನೆ.
ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಗೈಸ್ ನೋಡಿ, ನಮ್ ಜೊತೆ ಬಂದ್ಬಿಟ್ಟು ಅವ್ನು ಹೋಗ್ಬಿಟ್ಟು ಯಾವ್ದೋ ಹುಡುಗಿರ್ ಜೊತೆ ಅಳ್ಟೆ ಹೊಡಿತವನೆ. ಆಕ್ಚುಲಿ ತೋರ್ಸೋಣ ಅಂದ್ರೆ ಅದು ಝೂಮ್ ಆಗ್ತಾ ಇಲ್ಲ. ಅದಕ್ಕೆ ನಿನ್ನೆ ನಾವು ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡಿದೀವಿ. ಕಳ್ಳ ಫೋನ್ ಕಿತ್ಕೊಂಡು ಹೋಗ್ಬಿಟ್ಟಿದ್ದ ವಿಡಿಯೋ ಮಾಡ್ತೀವಿ ಅಂತ. ಯಾವ್ದೋ ಹುಡುಗಿ ಜೊತೆ ವಿಡಿಯೋ. ಏನ್ ಮಾಡ್ತಿದಾರೆ? ಯಾರ್ ಜೊತೆ ಮಾತಾಡ್ತಿದ್ದಾನೆ ಅವನು?
ಹುಡುಗಿ ಜೊತೆ.
ಹಾ, ಯಾವ್ದೋ ಹುಡುಗಿ ಜೊತೆ ಮಾತಾಡ್ತಿದ್ದೆ. ಅವ್ರ ಅಮ್ಮನ ಹಾಕೊಡ, ಅವ್ರ ಅಮ್ಮ ಊರಲ್ಲಿ ಅವ್ರೆ ಕೊಡ, ಹಾಕೊಡಕ್ ಆಗಲ್ಲ.
ಫೋಟೋ ಹೊಡ್ದ್ ಕಳಿಸ್ತೀನಿ.
ಅದಕ್ಕೆ ಅವ್ರ ಓನರ್ನ ಕರಿತೈತೆ.
ಗೂಗಲ್
ಆದ್ರೂ ಕೂಡ ಅದು ಅವ್ರ ಮನೆ ಕರ್ಕೊಂಡು ಹೋಗಿ ಇಲ್ಲೇ ಶಾಪಿಂಗ್ ಮಾಡಿಸ್ತವ್ರೆ. ಮನೆಗ್ ಟೈಮ್ ಆಗೈತೆ ಬರೋಕೆ, ಅದಕ್ಕೆ ಮನೆ ಕರಿತೈತೆ. ಬೇಡ ನಂಗೆ. ಎಲ್ಲೋನೆ ಅಣ್ಣ ನೋಡಿ, ಹುಡುಗಿಯರ್ ಶಾಪಿಂಗ್ ಮಾಡಿಸ್ತಾನೆ ಗಾಯ್ಸ್. ನಾವೇನು ಅನ್ಕೊಂಡ್ರೆ ಹುಡುಗಿಯರ್ ಶಾಪಿಂಗ್ ಮಾಡಿಸ್ತವ್ನೆ. ಸುಮ್ನೆ ವಿಡಿಯೋ ಮಾಡ್ಬಾರ್ದು, ಗೊತ್ತಾಗ್ದಿರೋ ತರ ವಿಡಿಯೋ ಮಾಡ್ತಾ ಇದೀವಿ ಅಷ್ಟೇ. ಆಕ್ಚುಲಿ ಅವ್ನು ರಿಯಲಿ ಹುಡುಗಿಗೆ ಶಾಪಿಂಗ್ ಮಾಡಿಸ್ತಾನೆ ಅವ್ರ ಬೆಸ್ಟ್ ಫ್ರೆಂಡ್ಸ್ಗೆ. ನಮ್ಮನ್ ಬಿಟ್ಬಿಟ್ಟು ನೋಡಿ, ಇಷ್ಟೊತ್ತವರೆಗೂ ನಮ್ ಜೊತೆ ಇದ್ದ, ನಮ್ಮನ್ ಬಿಟ್ಟು ಹೋಗ್ಬಿಟ್ಟವ್ನೆ ಇವಾಗ.
ಈ ವೈಟು.
ಹಾ, ಏನೇನೋ ಕೊಡಿಸ್ತಾ ಇದ್ದಾನೆ ಗಾಯ್ಸ್. ಇಷ್ಟೊತ್ತವರೆಗೂ ನಮ್ ಜೊತೆ ಇದ್ದ, ಇವಾಗ ಫ್ರೆಂಡ್ಸ್ ಬಂದಿದ ತಕ್ಷಣ ನಮ್ಮನ್ ಬಿಟ್ಟು ಹೋಗ್ಬಿಟ್ಟು ಯಾವ್ದೋ ಸಾಂಗ್ ಆಡ್ತಾ ಇದ್ದ ನಮ್ಮ ಹುಡ್ಗ ಆಗ್ಲೇ. ಇವಾಗ ನೋಡಿದ್ರೆ ಸಾಂಗ್ ಆಡ್ತಾ ಇಲ್ಲ, ಸೈಲೆಂಟ್ ಆಗ್ಬಿಟ್ಟು. ಅವನಿಗೋಸ್ಕರ ಒಂದ್ ಸಾಂಗ್ ಡೆಡಿಕೇಟ್ ಮಾಡಿ ಹೆಂಗ್ ಮಾಡ್ತೀವಿ ನೋಡೋಣ.
ಬೇಡ ಫ್ರೆಂಡ್ಸ್, ತುಂಬಾ ಬೇಜಾರಾಗ್ತಿದೆ ನಂಗೆ. ಏನೇನೋ ಕೊಡಿಸ್ತೀನಿ ಅಂತ ಕರ್ಕೊಂಡ್ಬಂದು ಈಗ ನೋಡಿದ್ರೆ ಅವ್ರಿಗೆ ಎಲ್ಲ ಕೊಡಿಸ್ತಿದ್ದಾನೆ. ತುಂಬಾ ಬೇಜಾರು.
ತರದ್ ಇನ್ನೊಂದು.
ಶರತಣ್ಣನ ಹತ್ರ ಐತೆ.
ಎಂದು ಕೊಟ್ಟೆ ಅವನಿಗೆ? ಎಂದು ಕೊಟ್ಟೆ?
ಇಟ್ಕೊಂಡಿತ್ತು, ನನ್ ಪಾಪ್ಕಾರ್ನ್ ತಿಂತಿದ್ದೆ.
ಹೌದಾ?
ಇಸ್ಕೊಂಬಲ್ಲ?
ಎಂತ ಕಿಸ್ಕೊಂಬರ್ತೀಯ?
ಅಮ್ಮ ಹಾಕೊಂಡ್ ಕೊಟ್ಬಿಟ್ರೆ.
ಕೇಳಿಸ್ಕೊಂಡ್ರೆ ಸತ್ಯ ಹೋಯ್ತಾನೆ ಹುಡ್ಗ.
ಕೇಳಿಸ್ಕೊಳ್ಳಿ, ಇಸ್ಕೊಂಬಲ್ಲ?
ಬೇಡ ಬಿಡು, ಹೋಗ್ಲಿ ಪಾಪ, ಇನ್ನೊಂದು ಹೊಸ ಕಲ್ಸ್ಕೊಳ್ಳೋಣ ಇಸ್ಕೊಂಡ್ರೆ. ಏನ್ ಹೇಳ್ದೆ ಇನ್ನೊಂದ್ಸತಿ ಹೇಳು.
ನನ್ನನ್ನು ಒಬ್ಬನೇ ಬಿಟ್ಟು.
ಬರಕ್ಕೆ ಮುನ್ಸದು ಹೆಂಗ್ ಬರುತ್ತೆ ಅಂತ.
ಗಾಯ್ಸ್, ಅವ್ನ್ ಏನ್ ಮಾಡ್ತಿದ್ದ ಅಂತ ನೀವೆಲ್ರೂ ನೋಡಿದೀರಾ. ಆದ್ರೂನು ನೋಡಿ ಎಂತ ಸುಳ್ಳು ಹೇಳ್ತಾ ಇದ್ದಾನೆ ಅಂದ್ರೆ, ಅವ್ನ್ ಇಷ್ಟೊತ್ತರ್ಗು ಹುಡ್ಗಿ ಜೊತೆ ಅಲ್ಟೆ ಹೊಡೆದ್ಬಿಟ್ಟು ನಮ್ಮನ್ ಇವಾಗ ಮೀಟ್ ಆಗಕ್ ಬಂದವನು ಇವಾಗ ಹೇಳ್ತಾನ ಅಲ್ಲ 10 ರೂಪಾಯಿ ಅಂತೆ ಕಾಸು ಕೊಡು. ಹುಡ್ಗಿ ಹತ್ರ ಇಷ್ಟೊತ್ತರ್ಗು ಮೀಟಿಂಗ್ ಮಾಡ್ಕೊಂಡು ನಮ್ಮನ್ ಬಿಟ್ಟು ನಾವ್ ಮಾತ್ರ ಸುತ್ತಾ ಇದೀವಿ.
ಈ ಹುಡ್ಗಿರಂದ್ರೆ ಹೆಂಗಿರ್ತಾರೆ?
ಇವ್ರ್
ಈ ಹುಡ್ಗಿರಂದ್ರೆ ಹೆಂಗಿರ್ತಾರೆ?
ವಿಡಿಯೋದಲ್ಲಿ ತೋರ್ಸಿದೀನಿ, ನೀನ್ ತಲೆ ಕೆಡ್ಸ್ಕೋಬೇಡ.
ಏ, ವಿಡಿಯೋ ವಿಡಿಯೋ ಹಾಕ್ಬೇಡ.
ಆಗ್ತೀನಿ ಆಗ್ತೀನಿ,
ಅವಳು ನಿನ್ ಕೊಲಂಬ ಮಾಡ್ತಾಳೆ.
ತೋರ್ಸೇ ತೋರಿಸ್ತೀನಿ ಗಾಯ್ಸ್. ನೋಡಿದೀರಾ ನೀವುನು? ಅಂಡ್ ಎಷ್ಟು ಸುಳ್ಳು ಹೇಳ್ತಿದ್ದಾನೆ ಅಂತಾನು ನೋಡಿ ನೀವು.
ಬಾ, ನಿಂಗ ಒಂದ್ ಸರ್ಪ್ರೈಸ್ ಬಾ.
ಯಾವ ಸರ್ಪ್ರೈಸು ಇಲ್ಲ, ಏನು ಇಲ್ಲ ಗಾಯ್ಸ್, ಸುಮ್ನೆ ಸುಳ್ಳು ಹೇಳ್ತಿದ್ದಾನೆ ಅಷ್ಟೇ ಅವನು.
ವಿಡಿಯೋ ಮಾತ್ರ ಹಾಕ್ಬೇಡ.
ವಿಡಿಯೋ ಹಾಕ್ಬಾರ್ದಂತೆ ನೋಡಿದ್ರ ಎಂತ ಕಳ್ಳ ಇವನು. ಹಾಕೆ ಇದೀನಿ ಆಲ್ರೆಡಿ.
ನಂತರ
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಗೈಸ್, ನಾನು ಅವನಿಗೋಸ್ಕರ ಹುಡುಕ್ತಿದ್ರೆ ಅವ್ನು ಇಲ್ಲಿ ಬಂದು ಸೆಲ್ಫಿ ತಗೋತಿದ್ದಾನೆ ಗೈಸ್, ಸೆಲ್ಫಿ ತಗೋತಾ ಇದ್ದಾನೆ. ಎಷ್ಟು ಅಂತ ಹುಡುಕ್ಲಿ ನಾನು? ನನ್ನ ಶಾಪಿಂಗ್ ಮಾಡ್ಸಕ್ ಕರ್ಕೊಂಡ್ ಬಂದವನು, ನನ್ನ ಜೊತೆ ಜಾತ್ರೆ ಎಂಜಾಯ್ ಮಾಡಕ್ ಬಂದವನು, ಇಲ್ಲ ಅಂದ್ರೆ ಅವ್ನು ಏನ್ ಮಾಡಕ್ ಬಂದಾನೆ ಅನ್ನೋದು ನಂಗೆ ಅರ್ಥ ಆಗಿಲ್ಲ. ಇವನ್ ಕಾಟ ಆಯ್ತು, ಇವಾಗ ಅವನ್ ಕಾಟ ನೋಡಿ. ಅಯ್ಯೋ ಕರ್ಮ.
ಎರ್ರ ಬಿರ್ರಿ, ಎರ್ರ ಬಿರಿ.
ಎಲ್ಲ ಬಿಡ್ರಿ, ನೀವು ಹೋಗಿದ್ದು.
ಲವ್ ಲವ್ ಮಾಡು ಅಂದ್ರೆ ಕರೆಕ್ಟ್ ಆಗಿ ಮಾಡ್ತಾನೆ ಮಾತ್ರ.
ನೀವು ಮಾಡಕ್ ಹೋಗಿದ್ದು.
ಡೀಲ್ ಕೊಟ್ಟಿದ್ದೀನಿ, ಮಾಡ್ತಾ ಇಲ್ಲ ಅಂತ. ಇವಳು ಪಿಲ್ಲೋ ತಗೊಂಡವಳು, ಪಿಲ್ಲೋ ಅಲ್ಲೇ ಇಟ್ಬಿಟ್ಟು ಬಂದ್ಲು. ಏನು ಬುದ್ಧಿ ಅಂತ ಇಟ್ಕೊಡ್ತೀರ ಇವ್ರನ್ನ? ಪಾಪ ಅವಂಕಲ್ಲು ಅವಂಕಲ್ ಅವಂಕಲ್ಲು ಆ ಅಂಕಲ್ ಇಲ್ಲ ಹೋಗಿ ಅನ್ಬೇಕು.
ಬೇಕು ಬೇಕು ಅಂತ ಬಿಟ್ಟಿದ್ದಲ್ಲ ಗಾಯ್ಸ್, ದಾರಿ ತಪ್ಪಿ ಬಿಟ್ಟಿದ್ದು. ಅಲ್ಲಿ
ನೋಡಿ, ಇನ್ನ ಇಲ್ಲೇ ಇದೆ ಪಾಪ.
Thank you uncle. ಅಯ್ಯೋ ನಿನ್ನ ವಿಡಿಯೋ ಮಾಡ್ತಾನೆ, ಕಷ್ಟಪಟ್ಟಲ್ಲ ಇಷ್ಟಪಟ್ಟು ತಗೊಂಡಿದ್ದು ಪಾಪ.
ಅವನು ಕೇಳಿಸ್ಕೊಂಡ್ರೆ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು.
ಅಂಕಲ್ ಹಿಂದೆನೇ ಇದಾರೆ ನೋಡಿ ಗಾಯ್ಸ್, ಅಂಕಲ್ ಹಿಂದೆನೇ ಇದಾರೆ. ಬಟ್ ಅದೇ ಪಾಪ ಕೇಳ್ತಾ ಇಲ್ಲ ಅವನು.
ನಾನಿನ್ನ ಬಿಟ್ಟರು ನೀ ಅಲ್ಲ, ನೀ ನನ್ನ ಬಿಟ್ಟರು ನಾನಿನ್ನ ಬಿಡಲ್ಲ ಅಲ್ಲಿ. ಆ ತರ ಬರ್ತವೆ.
ಗೈಸ್, ತುಂಬಾ ಇರುತ್ತೆ ಅಂತ ಅನ್ಕೊಂಡು ಗೇಮ್ಸ್ ಅದು ಇದು ಎಲ್ಲ, ಬಟ್ ಆದ್ರೆ ಏನಂದ್ರೆ ಇಲ್ಲಿ ಏನು ಇರ್ಲಿಲ್ಲ ಗಾಯ್ಸ್, ಬೇಜಾರಾಗೋಯ್ತು ನನಗಂತೂ. ಈ ಸತಿ ಅಂತೂ ಸಿಕ್ಕಾಪಟ್ಟೆ ಬೋರಿಂಗ್ ಆಗಿದೆ ಈ ಜಾತ್ರೆ. ಆಕ್ಚುಲಿ ತುಂಬಾ ಹೋದ ವರ್ಷ ಸೂಪರ್ ಆಗಿತ್ತು, ಈ ವರ್ಷ ತುಂಬಾ ಸಿಂಪಲ್ ಆಗಿದೆ.
ಹೋದ
ಆಕ್ಚುಲಿ ನೋಡಿ ರೋಡೆಲ್ಲ ಖಾಲಿ ಖಾಲಿ ಇದೆ. ಇನ್ನು ತುಂಬಾ ಐಟಮ್ಸ್ ಇಡ್ತಾ ಇದ್ರು, ಗೇಮ್ಸ್ ಎಲ್ಲ ಇಡ್ತಾ ಇದ್ರು. ಈ ಸತಿ ತುಂಬಾ ಆದ್ರೆ ಏನೂ ಇಟ್ಟಿಲ್ಲ ಈ ಸತಿ, ತುಂಬಾ ಸಿಂಪಲ್ ಆಗಿದೆ ಅಂಡ್ ಬೋರಿಂಗ್ ಆಗಿದೆ.
ಲೈಟ್ ಸೆಟ್ಟಿಂಗ್ ಮಾತ್ರ ಉದ್ದಕ್ಕೂ ಐತೆ.
ಬಟ್ ಆದ್ರೆ ಇರ್ಲಿ, ಪರವಾಗಿಲ್ಲ. ಸ್ಮೈಲಿ ಯಾವಾಗ್ಲೂ ಸ್ಮೈಲ್ ಮಾಡ್ತಿರ್ಬೇಕು, ಆದ್ರೆ ತಲೆ ದಬಾಕೋಗ್ಬಿಟ್ಟೈತೆ ಪಾಪ, ಅದಕ್ಕೆ ಬೇಜಾರಾಗ್ಬಿಟ್ಟೈತೆ.
ಸ್ಮೈಲ್ ಮಾಡಿ ಮಾಡಿ ಬೇಜಾರ್ ಬಂದ್ಬಿಟ್ಟೈತೆ.
ಏನ್ ಹೇಳು?
ಸ್ಮೈಲ್ ಮಾಡಿ ಮಾಡಿ ಬೇಜಾರ್ ಬಂದ್ಬಿಟ್ಟೈತೆ.
ನಾನಂತೂ ಎಷ್ಟೇ ಸ್ಮೈಲ್ ಮಾಡಿದ್ರು ಬೇಜಾರ್ ಮಾಡ್ಕೊಳಲ್ಲ ಗಾಯ್ಸ್. ಬೇಜಾರ್ ಮಾಡ್ಕೊಂಡು ಒಬ್ನೇ ಹೋಗ್ಬಿಟ್ಟ.
ಇಲ್ಲ, ಅವನಿಗೆ ಲವರ್ಗೆ ಬೇರೆ ಏನೋ ಸಪರೇಟ್ ಗಿಫ್ಟ್ ಕೊಡೋಣ ಅಂತ. ನಮ್ಗೆ ನೋಡೋ ದುಡ್ಡು ಜೋಬಿಂದ ದುಡ್ಡು ತೆಗಿತಾನೆ.
ಎಷ್ಟು ಡೀಪ್ ಆಗಿ ನೋಡ್ತಾನೆ
ಏ
ಅಷ್ಟೇನಾ? ನಾನು 150 ರೂಪಾಯಿ ಕೊಡು. ಆಂಟಿ, ಎಸ್ ಅಂತ ಬರ್ಕೊಡ್ತೀರಾ? ನಿನ್ ಹುಡುಗಿ ಹೆಸರೇನು? ಎಕ್ಸ್?
ಎಕ್ಸ್ ಎಕ್ಸ್ ಅಂತ ಬರ್ಕೊಡ್ತೀರಾ? ನಮ್ಮ ಹುಡುಗಿ ಹೆಸರು ಎಕ್ಸ್.
ಅಲ್ಲ, ಸ್ವಾತಿನ ಶ್ವೇತನಾ?
ಅಕ್ಕ, ಯಾವ ಥರ ಹೇಳ್ಬೇಡಕ್ಕ, ಭಯ ಇದೆ. ಸ್ವಾತಿ ಮುತ್ತು.
ಮುದ್ದು. ಬೆಳಕು ಹೋದ್ರೆ ಕಾಣಿಸುತ್ತೆ.
ಇದೆಲ್ಲ ಹಾಕ್ಬೇಡ ಪ್ಲೀಸ್.
ನಾನ್ ಬಿಟ್ಟು ಇದೊಂದೇ.
ಅಲ್ಲ, ನನ್ ಬಿಟ್ಬಿಡಿ ಅಣ್ಣ. ನೀವು ಶಾಪಿಂಗ್ ಮಾಡೋದಂದ್ರೆ ಅರ್ಧ ಗಂಟೆಯಿಂದ ಹಿಂಗೆ ಶಾಪಿಂಗ್ ಮಾಡ್ತಾವಳೆ. ಹಾ, ಇವನಂತೂ ಎಲ್ಲಿ ಹೋದ್ರು ಆ ಚಿಕ್ಕ ಮಕ್ಕಳ ತರ ಆಟ ಸಾಮಾನು.
ಇಲ್ಲ, ಅಕ್ಕ ನೋಡಕ್ ಹೋಗೋದು.
ಅವನಾ?
ಏನೆಲ್ಲ ಆಯ್ತು.
ಓ.
ಶರತ ಬರೀ ಹುಡುಗಿನ ನೋಡ್ಕೊಂಡ್ ಬರ್ತಾನೆ, ನಾವು ಶಾಪಿಂಗ್ ಮಾಡ್ಕೊಂಡು
ಈ ತರನು ಮ್ಯಾಟ್ರ್ ಐತಾ ಅಕ್ಕ?
ಲಿಪ್ ಲೈನರಾ? ಲಿಪ್ ಲೈನರ್ ನೋಡೋಣ. ಲಿಪ್ ಲೈನರ್ ಟ್ರೈ ಮಾಡಿ. ಎಲ್ಲ ತಗೋಬೇಕಾ ರೋಲು? ಗಾಯ್ಸ್, ಚಾಕ್ಲೇಟ್ ತಗೋತಾ ಇದೀನಿ. ಲಿಪ್ಸ್ ಹಾಳಾಗಿಲ್ಲ ಅಂದ್ರೆ ಸಾಕು ಗಾಯ್ಸ್.
ಅದೇ ನಾವು ಕೇಳ್ದಲ್ಲ, ಏನದೆ ಚೆನ್ನಾಗೈತೆ ಅಂತ. ಟೇಸ್ಟ್ ಮಾಡು.
ಆಮೇಲೆ ಲಿಪ್ಸ್ಟಿಕ್ ಎಲ್ಲ ಅಲರ್ಜಿ ಆಗ್ಬಿಡುತ್ತೆ ಅಂತ ಮೊದಲೇ ತಿಂದಿದ್ದೀನಿ.
ಈ ತರನು ಮ್ಯಾಟ್ರ್ ಐತಾ?
ಅದೆಲ್ಲ ಗೊತ್ತಾಗಲ್ಲ ಗಂಡ್ಮಕ್ಳಿಗೆ. Just only girls.
Rice ಹಚ್ಚು.
ಯಾ, ಎಷ್ಟಿದು?
ಅವ್ಳು ಹೇಳಿಲ್ಲ ಫಸ್ಟ್ ಯಾವ ತಗೊಂಡ್ರು 20 ಅಂತ. ಯಾಕೆ ಪದೇ ಪದೇ ಕೇಳಿ ಡಿಸ್ಟರ್ಬ್?
ಅಂದ್ರೆ ಒಂದೊಂದು ಪ್ರೈಸ್ ಒಂದೊಂದು ಇರುತ್ತೆ ಅಂತ ಅನ್ಕೊಂಡೆ. ಲಿಪ್ಸ್ಟಿಕ್ಸ್ ಎಲ್ಲ ಎಲ್ಲ ಎಲ್ಲ.
ಇನ್ನೊಂದ್ಸಲ ಹೇಳ್ಬಿಡಿ ಎಲ್ಲ ಯಾವ ತಗೊಂಡ್ರು 20 ರುಪೀಸ್ ಅಂತ.
ಆಯ್ತು ಬಿಡೋಲೆ, ಅಜ್ಜಿ ಮಾಡ್ಬೇಡ. ಗೈಸ್, ನಾನು ಅಜ್ಜಿ ಮಾಡಕ್ಕೆ ಅಂತಾನೆ ಬರ್ತಿದ್ದಾನೆ. ಇದು ಬ್ರೌನ್ ಕಲರ್ ಬರ್ತಾ ಇಲ್ಲ.
ಇನ್ನು ತೇಜ, ಇನ್ನು ಕೆಲವ್ರಿಗೆ ಇದು ಕಿವಿ ಕೇಳಿಸಲ್ಲ ಗೊತ್ತಾ, ಅಂತವ್ರಿಗೆಲ್ಲ ಇಂಥ ಬೋರ್ಡ್ ಹಾಕಿರ್ತಾರೆ ನೋಡು.
ಏನೋ ಗೇಮ್ ಆಡಿಸ್ತಾರೆ.
ಇನ್ನೊಂದು ಆಟ.
ಏನಿದು?
ಲಾಟ್ರಿ ಅಂತ ಏನೋ.
ನನ್ ಕೈ ಕೊಡೋ ಮೇಲೆ ನನಗೆ ನಂಬಿಕೆ ಇಲ್ಲ.
ತೇಜುಗೆ ಎಷ್ಟು ಲಕ್ಕಿದೆ ಅಂತ ನೋಡೋಣ.
ನನ್ ಕೈ ಗುಣದ ಮೇಲೆ ನನಗೆ ನಂಬಿಕೆ ಇಲ್ಲ.
ನಮಗ್ ನಂಬಿಕೆ ಐತೆ, ಅವಳು ನಂಬಿಕೆ ಇಲ್ಲ ಅಂದ್ರು.
ನನಗೆ ನಂಬಿಕೆ ಇಲ್ಲ.
ಅವಳು ಕೈಗೊಂಡ ಮೇಲೆ ಸ್ಯಾಂಪಲ್.
ಅದೇ 1 2 3 4 5 ಈ ತರ ಬಿದ್ರೆ ಐತೆ ಅಂತನಾ? 5ಕ್ಕೆ 100 ರೂಪಾಯಿ. ಹಾ, ಗೊತ್ತಾಯ್ತು. ಸ್ಯಾಂಪಲ್ ಇದೆ, ಬೇಡ ಬೇಡ, ನಾನು ಮೋಸ ಮಾಡಲ್ಲ.
ವಾವ್, ಈ ಸ್ಯಾಂಪಲ್ ಬೇಡ, ಸ್ಯಾಂಪಲ್ ಬೇಡ. ಇವನೇ ಕರ್ಕೊಂಡು ಬಂದಿದ್ದು.
ಈಗ ನಮ್ ಶರತ್ ಅವರ ಸರದಿ, ಅವ್ರು ಆಡ್ತಾ ಇದಾರೆ.
ಇದು
ಫಸ್ಟ್ ಆಟಕ್ಕೆ ಬಗೆ ಹಾಕೋದು. ನಾನ್ ಗೇಮ್ ಆಡ್ತಿದ್ ನೋಡಿ, ಇಲ್ಲಿ ತುಂಬಾ ಜನ ಗೇಮ್ ಆಡಕ್ ಸ್ಟಾರ್ಟ್ ಮಾಡಿದ್ರು. ಪಾಪ ಅವ್ರುಗಳು ಕೂಡ ಅಮೌಂಟ್ ನ ಲಾಸ್ ಮಾಡ್ಕೊಂಡ್ರು. ಸೊ ಆದ್ರೆ ನಾವು ಮಾತ್ರ ಎಂಜಾಯ್ಮೆಂಟ್ ಗೋಸ್ಕರ ಆಡ್ದೋ. ಪಾಪ ಅವ್ರು ನಮ್ಮನ್ನ ನೋಡಾಡಿ ಅವರು ಕೂಡ ಅಮೌಂಟ್ ನ ಕಳ್ಕೊಂಡ್ರು ಪಾಪ. ಆದ್ರೆ ಇವ್ನು ಮತ್ತೆ ಆಡ್ತಿದ್ದಾನೆ, ಇವ್ನು ಆಡ್ತಾನಂತೆ ನೋಡೋಣ.
ಬಂದೆ ಬಾ, ಈಗ ಪುಟ್ಟ ಹಿಡ್ಕೋ.
ಫೈನಲಿ ಅಮೌಂಟ್ 100 ರೂಪಾಯಿ ವೇಸ್ಟ್ ಮಾಡ್ಕೊಂಡು ನಂದು ಫೋನ್ ಸ್ವಿಚ್ ಆಫ್ ಆಗೋಗಿತ್ತು.
ಅಲ್ಲ, ಆದ್ರೆ ಅವ್ನು ವಿಡಿಯೋ ಮಾಡ್ದ.
ಅವನದು ವ್ಲಾಗ್ ಅಲ್ಲಿ ನೇಮ್ ಕೇಳ್ದ, ವ್ಲಾಗ್ ನೇಮು. ಸೊ ನಾವ್ ಹೇಳ್ತಿಲ್ಲ, ಯಾಕಂದ್ರೆ ನಮ್ದು ಪಕ್ಕದಲ್ಲೇ ಇದ್ದಾನೆ, ನಾವು ಹುಡುಕ್ತಾ ಇದೀವಿ.
ಮಿಸ್ಸಿಂಗ್. ಓ, ಸಾರಿ.
ಆಕ್ಚುಲಿ ತುಂಬಾ ಎಂಜಾಯ್ ಮಾಡ್ತು. ಲಾಸ್ಟ್ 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 ಅಲ್ಲಿ ಬರೋವಾಗ ಮಾತ್ರ ಎಂಜಾಯ್ ಮಾಡಿದ್ದು ನಾವು. ಅದೇನೋ ತಗೋಬೇಕು ಅಂತ ಹೇಳಿದ ಶರತ.
ನಾಳೆ ನಾಳೆ.
ಸೊ ನೋಡೋಣ ಅಂತ ಬಂದ್ರೆ ವಾಪಸ್ ಮನೆ ಕಡೆ ಕರ್ಕೊಂಡಿದ್ದಾನೆ. ಸೊ ಇವತ್ತಿಗೆ ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ಇವತ್ತು ತುಂಬಾ ಎಂಜಾಯ್ ಮಾಡ್ತು. ಅಂಡ್ ನಾವು ಮೂರ್ ಜನ, ನಮ್ಮ ಮೂರ್ ಜನದ ಜೊತೆ ಇನ್ನೂ ಯಾರೋ ಫ್ರೆಂಡ್ ಆಗಿದ್ರು, ಬಟ್ ಹೋದ್ರು.
ನಂಗೆ ಇಬ್ಬರು ಮೂರು ಜನ ಫ್ರೆಂಡ್.
ಸೊ my mini vlog ಇಲ್ಲಿಗೆ ಇವತ್ತು ಸ್ಟಾಪ್ ಆಗಿದೆ. ನನ್ನ ಫೋನ್ ಸ್ವಿಚ್ ಆಫ್ ಆಗಿದೆ. ಈ ಕಂಟಿನ್ಯೂಷನ್ ವಿಡಿಯೋನ ನಾನು ಶರತ್ನ ಫೋನಲ್ಲಿ ಕಂಟಿನ್ಯೂ ಮಾಡಿದ್ದೆ. ಅವ್ರದ್ದು ಬ್ಯಾಕ್ ಕ್ಯಾಮ್ರಾ ಸ್ವಲ್ಪ ಪ್ರಾಬ್ಲಮ್ ಇದೆ, ಆದ್ರೂ ಮಾಡಿದ್ದೀನಿ. ಬಾಯ್ ಬಾಯ್ ಗೈಸ್. ನಿಂದು ಬಾಯ್. ಯಾಕೆ ತಲಾಗಿದ್ಯಾ?
ಅಯ್ಯೋ, ನನಗೆ ನನ್ನ ಡೌ ಕೀಚೆ ತಗೊಳಕ್.
ಅವನು ಏನೇನ್ ಶರತ?
ನನಗೆ ನನ್ನ ಡೌಗೆ ಕೀಚೆ ತಗೊಳಕ್ ಆಯ್ತಿಲ್ಲ, ಸ್ವಲ್ಪ ಬೇಜಾರಾಗಿದ್ದೀನಿ.
ಓ ಓಕೆ, ಸರಿ ಗಾಯ್ಸ್, ಆಯ್ತು.
ನಾಳೆ ಬಾ.
ಇವತ್ತು ಇಲ್ಲಿಗೆ ಫೈನಲಿ ನಮ್ಮ ಏನದು ಜಾತ್ರೆ ಮುಗೀತು. ಲಾಸ್ಟ್ ಲಾಸ್ಟ್ ಅಲ್ಲಿ ನಾನು ಬಾಯ್ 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 ಅಂದ್ರು.
ನನಗೆ ಗೊತ್ತಿಲ್ಲ.
ಕೇಳಿಸಿದ್ಯೋ ಇಲ್ವೋ ನನಗೆ ಗೊತ್ತಿಲ್ಲ, ವಿಡಿಯೋನು ಸರಿಯಾಗಿ ಆಗ್ಲಿಲ್ಲ.
ಅಭಿಮಾನಿಗಳು ನಮ್ಮನೆ ದೇವರು.
ಇವತ್ತಿನ ನನ್ನ ಮಿನಿ ವ್ಲಾಗ್ ಇದಾಗಿತ್ತು.